ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಆಡಿ ಕಾರೊಂದು ಬಂದು ನಿಂತಿತ್ತು. ಅದರಿಂದ ಇಳಿದದ್ದು ಬೇರೆ ಯಾರೂ ಅಲ್ಲ, ತ್ರಿಶೂಲ್ ಭೂಷಣ್, ಅದೇ ಟಿ ಬಿ. ಅವನ ಜೊತೆಗೆ ಇಳಿದದ್ದು ಶ್ರೇಯಾ ಟೀಚರ್. ಅವಳಿಗೆ ಒಂದು ಸಣ್ಣ ಕ್ಲೂ ಇರಲಿಲ್ಲ ಇವನು ಈ ರೀತಿ ಅವಳನ್ನ ಕರ್ಕೊಂಡು ರಿಸೆಪ್ಷನ್ಗೆ ಬರ್ತಾನೆ ಎಂದು. ತ್ರಿಶೂಲ್, ಇದೆಲ್ಲಿ ಕರ್ಕೊಂಡು ಬಂದ್ರೆ ನೀವು ಎಂದು ಕೇಳುವ ಟೀಚರ್ ಕಡೆ ನೋಡಿ, ನನ್ನ ಫ್ರೆಂಡ್ ರಿಸೆಪ್ಷನ್ ಅಂತ ಮರ್ತ್ಬಿಟ್ಟಿದ್ದೆ, ಅಟೆಂಡ್ ಮಾಡಿ ಹೋಗೋಣ ಬನ್ನಿ ಎಂದ ತ್ರಿಶೂಲ್. ಟೀಚರ್ಸ್ ಮೀಟಿಂಗ್ ಅಂತ ಕರ್ಕೊಂಡು ಬಂದು ರಿಸೆಪ್ಷನ್ ಅಂದ್ರೆ ಏನಾಗಲ್ಲ ನಮ್ಮ ಟೀಚರ್ಗೆ. ಅವಳಿಗೆ ಟೆನ್ಷನ್ ಆಯಿತು. ಮೀಟಿಂಗ್ ಅಂದು ರಿಸೆಪ್ಷನ್ ಅಂತ ಕರ್ಕೊಂಡು ಬಂದ್ರೆ ಬಂದ್ಬಿಡ್ಬೇಕಾ, ಅದು ಗೊತ್ತಿಲ್ಲದ ರಿಸೆಪ್ಷನ್ಗೆ. ತ್ರಿಶೂಲ್, ನೀವು ಬೇಕಾದರೆ ಹೋಗಿ ಅಟೆಂಡ್ ಮಾಡಿ, ನಾನು ಬಸ್ನಲ್ಲಿ ಹೋಗ್ತೀನಿ ಎಂದು ಟೀಚರ್ ಹೊರಟಾಗ ಅವಳ ಕೈ ಹಿಡಿದು ತಡೆಯುವ ತ್ರಿಶೂಲ್, ನನ್ನ ಫ್ರೆಂಡ್ ರಿಸೆಪ್ಷನ್ ಟೀಚರ್, ಪಾಪ ಬೇಜಾರು ಮಾಡ್ಕೊಳ್ತಾನೆ ಬನ್ನಿ ಎಂದು ಮುದ್ದಾಗಿ ಕೇಳಿದ. ನಿಮ್ಗೇನು ತಲೆ ಕೆಟ್ಟಿದ್ಯಾ, ಯಾರ್ದೋ ರಿಸೆಪ್ಷನ್ಗೆ ಬಾ ಅಂದ್ರೆ ಹೇಗೆ ಎಂದು ಶ್ರೇಯಾ ಹೇಳುವಾಗ, ಯಾರ್ದೋ ರಿಸೆಪ್ಷನ್ ಅಂತ ಯಾಕೆ ಹೇಳ್ತೀರಾ, ಇಲ್ಲಿ ಯಾವ ಭೇದ ಭಾವ ಇಲ್ಲ, ಕೆಲವೊಮ್ಮೆ ನೆಂಟರಿಷ್ಟರು ಭೇದ ಭಾವ ಮಾಡ್ಬೋದು, ಫ್ರೆಂಡ್ಸ್ ಯಾವತ್ತೂ ಮಾಡೋದಿಲ್ಲ ಎಂದು ಪ್ರೀತಿಯಿಂದ ಸ್ವಾಗತಿಸಿದ್ಲು ಚಾರು. ಅವಳನ್ನ ನೋಡಿ ಸಿಹಿಯಾಗಿ ನಗುತ್ತಾ, ಮಿಸ್ ಪ್ರಬಲೆ ಎಲ್ಲಿ ಬ್ಯಾಡ್ ಬಾಯ್ ಎಂದು ತ್ರಿಶೂಲ್ ಕೇಳಲು, ಬ್ಯಾಡ್ ಬಾಯ್ ಸುಖ ದಾಂಪತ್ಯಕ್ಕೆ ಏಳು ಸೂತ್ರಗಳು ಹೇಳ್ತಾ ಹುಡುಗನ ರೂಮ್ ಸೇರಿದ್ದಾರೆ ಎಂದ್ಲು. ಹಾಗಾದ್ರೆ ಅದು ನನಗೂ ಬೇಕಾಗುತ್ತೇನೋ ಎಂದವ ಶ್ರೇಯಾ ಕಡೆ ನೋಡ್ದ. ಅವಳು ಇರಿಸು ಮುನಿಸಾದ ಹಾಗೆ ಮುಖ ಮಾಡಿದ್ಲು. ತ್ರಿಶೂಲ್, ಆಗ್ಲೇ ವಿರಾಜ್ ನಿಮ್ಮನ್ನ ಕೇಳ್ತಾ ಇದ್ರು, ಹೋಗಿ ಬೇಗ ಮೇಲೆ ಎಂ ಜಿ ರೂಮ್ ಎಂದಳು. ಓಕೆ ಎಂದವನು, ಟೀಚರ್ ಚಾರು ಜೊತೆಗೆ ನೀವು ಹೆಣ್ಣಿನ ರೂಮ್ಗೆ ಹೋಗಿ ಎಂದು ಓಡಿದ. ಯಾರು ಏನು ಎಂದು ಪರಿಚಯ ಕೂಡ ಮಾಡಿಸದೆ ಹೋದವನ ಮೇಲೆ ಶ್ರೇಯಾಗೆ ಸಿಟ್ಟು ಬಂತು. ಆದರೂ ಏನೂ ಮಾಡಲಾಗದೆ ಕೊಂಚ ಮುಜುಗರ ತೋರಿದಾಗ, ಬನ್ನಿ ನಾವು ಹೋಗೋಣ ಎನ್ನುತ್ತಾ ಅವಳ ಬಗ್ಗೆ ಕೇಳ್ತಾ ಕರ್ಕೊಂಡು ನಡೆದಳು ಚಾರು. ಅರೆ ಇದ್ಯಾರಪ್ಪ ಟಿ ಬಿ ಮತ್ತೆ ಶ್ರೇಯಾ ಅಂತ ಆಲೋಚನೆ ಮಾಡ್ತಾ ಇದ್ರೆ, ಸೇರಬಹುದೇ ಸುಡುವ ಹೃದಯವ ಅನ್ನೋ ನನ್ನ ಕಥೆನ ಓದಿ, ಓದಿಲ್ಲ ಅಂದರೂ ಸಾಧ್ಯವಾದರೆ ಯೂಟ್ಯೂಬ್ನಲ್ಲಿ ಅದು ಕೂಡ ಪ್ರಸಾರ ಮಾಡ್ತೀನಿ. ಇದೊಂದು ವಿಭಿನ್ನ ಪ್ರೇಮ ಕತೆ. ಟೀಚರ್ ಅನ್ನೋದ್ರಲ್ಲೇ ಅರ್ಥ ಆಗಿರುತ್ತಲ್ಲ. ಕತೆ ಕಡೆ ಬರೋಣ. ಇದು ವಿರಾಜ್ ಸ್ನಾನ ಮುಗಿಸಿ ಬಂದಿದ್ದ. ಎಷ್ಟೋ ವರ್ಷಗಳ ನಂತರ ಎಲ್ಲರೂ ಜೊತೆ ಸೇರಿದ ಕಾರಣ ಅವ್ರ ಮದುವೆ ಬಗ್ಗೆ, ಹೆಂಡತಿ ಬಗ್ಗೆ ಮಾತಾಡ್ಕೊಳ್ತಿದ್ರು. ಅಂತೂ ಇಂತೂ ನಿನ್ನ ದಿಲ್ರುಬನ ದ್ವೇಷ ಮಾಡ್ತಾ ಮಾಡ್ತಾ ಮದುವೆ ಆಗಿ ತಾರಕಕ್ಕೆ ಅಪ್ಪನೂ ಆಗ್ಬಿಟ್ಟಿಯಲ್ಲೋ ಬೀಬಿ ಎಂದು ವಿರಾಜ್ ಕೇಳಿದಾಗ, ಲೈಫ್ ಅನ್ಪ್ರಿಡಿಕ್ಟಬಲ್ ಗೊತ್ತಾ, ನಾವು ಅಂದ್ಕೊಳ್ಳೋದೇ ಒಂದು ಆಗೋದೇ ಒಂದು ಎಂದು ಉತ್ತರಿಸಿದ್ದ ಬೀಬಿ. ಆ ಮಾತಿಗೆ ತಲೆ ಆಡಿಸುವ ಹಾಗೆ, ನಿಜ, ನಾನು ಕೂಡ ಮಂಡೋದ್ರಿನ ಅದ್ಧೂರಿಯಾಗಿ ಮದುವೆ ಆಗಬೇಕು ಅಂತ ಕನಸು ಕಂಡಿದ್ದೆ. ಹೋಗಿ ಹೋಗಿ ಮಿಡಲ್ ಕ್ಲಾಸ್ ರೀತಿಯಲ್ಲೇ ನಾವು ನೂರ ಒಂದನೇ ಜೋಡಿ ಆಗ್ಬಿಟ್ವಿ ಎಂದ ವಿರಾಜ್. ಎಷ್ಟನೇ ಜೋಡಿ ಆದ್ವಿ, ಹೇಗೆ ಮದುವೆ ಆದ್ವಿ ಅನ್ನೋದು ಮುಖ್ಯ ಅಲ್ಲ, ಹೇಗೆ ಬಾಳ್ತೀವಿ ಅನ್ನೋದೇ ಮುಖ್ಯ ವೀರ್. ನೀನು ಪ್ರೀತಿಸಿದ ಹುಡುಗಿ ನಿನ್ನ ಕೈ ಹಿಡಿದ್ಲು, ಅದೇ ಮುಖ್ಯ ಎಂದ ಅಗ್ನಿ. ಯಾಕೋ ಸಿರಿ ಮುಖದಲ್ಲಿ ನಗುವೇ ಇಲ್ಲ. ತಲೆಯಲ್ಲಿ ಏನೇನೋ ಓಡ್ತಿದೆ. ಕೋಳಿಗೆ ತಾಳಿ ಬಿದ್ದಿದ್ದು ನೆಮ್ಮದಿ ಇಲ್ಲದ ಪರಿಸ್ಥಿತಿ ಈಗ ಅವಳದು. ದಾರಿಯಲ್ಲಿ ವಿರಾಜ್ ಸ್ವಲ್ಪವೂ ಖುಷಿಯಿಂದ ಬಾರದೇ ಇದ್ದದ್ದು ಕಂಡು, ಹಾಗೆ ಒಂದ್ ವೇಳೆ ಅವನೇನಾದ್ರೂ ತಪ್ಪಿತಸ್ಥ ಅಲ್ಲವಾದ್ರೆ ಅವನನ್ನ ಬಿಟ್ಟು ಹೋಗ್ಬೇಕು, ಡೈವೋರ್ಸ್ ನೀಡಿ ಎಂಬ ಗೊಂದಲದಲ್ಲಿ ಸಿರಿಗೆ ಚಿಂತೆ ಆವರಿಸಿತ್ತು. ಯಾಕೆ ಬೇಜಾರಾಗಿದ್ಯಾ? ಏನಾಯ್ತು? ನಡೀತಾ ಇರೋದು ಮಳವಳ್ಳಿ ಜಾತ್ರೆ ಅಲ್ಲ, ನಿಮ್ ರಿಸೆಪ್ಷನ್ ಕಣಮ್ಮ ಎಂದು ಚಂದು ಕೇಳಿದಾಗ, ನನಗೆ ವಿರಾಜ್ ಸರ್ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಳ್ಬೇಕು ಅಂತ ಆಸೆ ಇತ್ತು, ಅದು ನೆರವೇರ್ತು. ಆದರೆ ಯಾಕೋ ಮನಸ್ಸು ವಿರಾಜ್ ಸರ್ ಒಳ್ಳೆಯವರು, ಅಪ್ಪನ ಸ್ಥಿತಿಗೆ ಅವ್ರ ಕಾರಣ ಅಲ್ಲದೆ ಮುಂದೊಂದು ದಿನ ಡೈವೋರ್ಸ್ ಕೊಡ್ಬೇಕಲ್ವಾ ಅಂತ ಹೆದರಿಸ್ತಿದೆ ಎಂದಳು ಸಿರಿ. ಮನಸ್ಸಿನ ಕೈಗೆ ನಮ್ಮನ್ನ ಒಪ್ಸಿದ್ರೆ ಹೀಗೆ ಆಗೋದು. ನಾವು ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಳ್ಬೇಕು, ನಾವು ಹೇಳ್ದಂತೆ ಕುಣಿಯುವ ಹಾಗೆ ಮಾಡಬೇಕು ಎಂದು ಚಂದು ವಿವರಿಸುವಾಗ, ಅಂದ್ರೆ ನಾನು ವಿರಾಜ್ ಸರ್ ಮೇಲೆ ಅನುಮಾನ ಪಟ್ಟಿದ್ದು ತಪ್ಪು ಅಂತ ಹೇಳ್ತಾ ಇದ್ದೀರಾ ಎಂದು ಸಿರಿ ಕೇಳುವಾಗ, ಕಣ್ಣಿಗೆ ಕಾಣೋದೆಲ್ಲ ಸತ್ಯ ಅಂತ ನಂಬಬಾರ್ದು ಅಂತಿದ್ದಾಳೆ ಚಂದು ಎನ್ನುತ್ತಾ ಬಂದಳು ಚಾರು. ಹಾಗೆ ಶ್ರೇಯಾಗೂ ಎಲ್ಲರ ಪರಿಚಯ ಮಾಡಿಸಿದ್ಲು. ಅವಳು ತಾನು ಟೀಚರ್ ತ್ರಿಶೂಲ್ ಜೊತೆಗೆ ಬಂದಿರುವೆ ಎಂದು ಪರಿಚಯ ಮಾಡಿಕೊಂಡು ಒಂದ್ ಕಡೆ ಕೂತ್ಲು. ಅಂದ್ರೆ ನನ್ನ ಆ ದಿನದ ಆಲೋಚನೆ ತಪ್ಪಾ? ಆ ಸಮಯದಲ್ಲಿ ಅದೇ ಸತ್ಯ ಅನ್ನಿಸ್ತು ನನಗೆ. ಆದ್ರೆ ಈಗ ಎಂದು ಸಿರಿ ತಬ್ಬಿಬ್ಬುಗೊಂಡಾಗ, ನಿನ್ನ ಹಾಗೆ ಮೋಸ ಹೋದೋಳು ನಾನು, ನಾನು ಹೇಳಿದೆ ಅರ್ಥ ಆಗುತ್ತೇನೋ ಎಂದು ಕಡಲು ಮಾತು ಶುರು ಮಾಡಿದಾಗ ಸಿರಿ ಅವಳ ಮಾತುಗಳನ್ನ ಪುಟ್ಟ ಮಗುವಂತೆ ಕೇಳೋದಕ್ಕೆ ಶುರು ಮಾಡಿದ್ಲು. ಚಾರು ಸಿರಿ ಕೂದಲನ್ನ ಅಲಂಕಾರ ಮಾಡ್ತಿದ್ರೆ ಚಂದು ಮತ್ತು ಅನನ್ಯ ಇಬ್ರು ಮೊಗಕ್ಕೆ ಅಲಂಕಾರ ಮಾಡ್ತಿದ್ರು. ನಾನು ಸಾಗರ್ ಅನ್ನೋ ವ್ಯಕ್ತಿನ ಬ್ಲೈಂಡ್ ಆಗಿ ನಂಬಿದ್ದೆ, ಅವರನ್ನೇ ಮದ್ವೆ ಆಗ್ಬೇಕು ಅಂತಿದ್ದೆ. ಆದ್ರೆ ಆ ವ್ಯಕ್ತಿ ಸರಿಗಿರ್ಲಿಲ್ಲ. ಆತ ಮದ್ವೆ ಮನೆಯಿಂದ ಓಡೋಗಿದ್ದ. ನನ್ನ ಮಾನ ಕಾಪಾಡಲು ಅಗ್ನಿ ನನ್ನ ಮದ್ವೆ ಆದ. ಆದ್ರೆ ನಾನು ನನ್ನ ಅಗ್ನಿ ಮೇಲೆ ಅನುಮಾನ ಪಟ್ಟೆ. ಆಮೇಲೆ ಸತ್ಯ ಗೊತ್ತಾಯ್ತು, ಆಗ ಪಶ್ಚಾತ್ತಾಪ ಪಟ್ಟೆ ಎಂದು ಗತಕಾಲ ನೆನೆದು ಬೇಸರ ಪಡುತ್ತಾ, ಅದಕ್ಕೆ ಸಿರಿ ಹೇಳ್ತಾ ಇರೋದು, ನಿನ್ ತಂದೆಗೆ ಆ ಸ್ಥಿತಿ ತಂದವರು ಬೇರೆ ಯಾರಾದ್ರೂ ಆಗಿರಬಹುದು. ಪ್ರೀತಿ ಮಾಡೋ ವ್ಯಕ್ತಿಗಳು ಕೇವಲ ತಾನು ಪ್ರೀತಿಸಿದವರನ್ನಷ್ಟೇ ಅಲ್ಲ, ಅವ್ರ ಕುಟುಂಬವನ್ನ ಕೂಡ ಪ್ರೀತಿ ಮಾಡ್ತಾರೆ ಎಂದು ಬುದ್ಧಿ ಹೇಳ್ತಾಳೆ. ಪ್ರೀತಿಯಲ್ಲಿ ಮೊದಲು ನಂಬಿಕೆ ಇರಬೇಕು, ಎರಡೂ ಒಂದೇ ರೀತಿಯಲ್ಲಿ ಇರಲ್ಲ ಎಂದು ಮಾತು ಶುರು ಮಾಡುವ ಅನನ್ಯ, ನಾನು ಗಂಡಸ್ರಂದ್ರೆ ಹೆದರ್ತಿದ್ದೆ. ಎಷ್ಟು ಭಯ ಇತ್ತು ಅಂದ್ರೆ ಅಗಸ್ತ್ಯ ಅವರನ್ನ ಮದ್ವೆ ಆದ್ರೂ ಅವ್ರ ಗಂಡನಂತೆ ಮುಟ್ಟಲು ಬಂದ್ರು ನಂಗೆ ಬಲಾತ್ಕಾರ ಎನಿಸುವಷ್ಟು ಹೆದರಿಕೆ ಇತ್ತು. ಆದ್ರೆ ಅಗಸ್ತ್ಯ ಅವ್ರ ಪ್ರೀತಿ ಕಾಳಜಿ ನೋಡ್ತಾ ನೋಡ್ತಾ ಎಲ್ಲ ಗಂಡಸರು ಹಾಗಿರಲ್ಲ ಅಂತ ನಂಬೋಕೆ ಶುರು ಮಾಡಿದೆ. ಈಗ ನಂಗೆ ಒಳ್ಳೇದು ಕೆಟ್ಟದ್ದು ಎಂಬ ಭೇದ ಗೊತ್ತಾಗುತ್ತೆ. ಅಗಸ್ತ್ಯ ಇಲ್ಲ ಅಂದಿದ್ರೆ ನನ್ನ ಲೈಫ್ ಹಾಳಾಗೋದು ಎಂದ್ಲು. ಆ ಮಾತು ಸಿರಿಗಿಂತ ಹೆಚ್ಚಾಗಿ ಶ್ರೇಯಾಗೆ ಅರ್ಥ ಆಗಿತ್ತು. ಅವಳಿಗೂ ಈಗ ತ್ರಿಶೂಲ್ ತೋರುವ ಕಾಳಜಿಗೂ ಅವಳ ಗಂಡನಿಗೂ ಭೇದವಿದೆ ಎನಿಸಲು ಶುರುವಾಗಿತ್ತು. ಭೂಮಿ ಮೇಲೆ ಒಳ್ಳೆ ಗಂಡಸರಿಲ್ಲ ಎಂದ್ರೆ ಈ ಹುಡುಗಿರು ಯಾಕಿಷ್ಟು ಸಂತೋಷವಾಗಿರ್ತಾರೆ ಎನ್ನುವ ಪ್ರಶ್ನೆ ಕೂಡ ಬಂದಿತ್ತು. ಇವಳ ಕತೆ ಬಗ್ಗೆ ತಿಳ್ಕೋಬೇಕು ಅಂದ್ರೆ ನೀವು ಓದ್ಬೇಕು ಏರಬಹುದೇ ಸುಡುವ ಹೃದಯವ ಕಥೆನ.
ಪ್ರೀತಿಯಲ್ಲಿ ನೀನು ಹೇಳಿದ ಹಾಗೆ ನಂಬಿಕೆ ಮುಖ್ಯ ಅಗಸ್ತ್ಯ. ನಿನ್ನ ಮೇಲೆ ನಂಬಿಕೆ ಇಟ್ಟು ನೀನು ಮೌನವತಿ ಸಂಸಾರ ಮಾಡೋಕೆ ಶುರು ಮಾಡಿದ್ರು. ಆದರೆ ನನ್ನ ಮಂಡೋದ್ರಿ ನಾನೇನು ಅಂತ ಗೊತ್ತಿಲ್ಲದೆ ಹಾಗೆ ಅನುಮಾನ ಪಟ್ಟು ಅವಮಾನ ಮಾಡಿದ್ಲು. ಆ ಅವಮಾನಕ್ಕೆ ನಾನು ಉತ್ತರ ಕೊಡ್ತೀನಿ ಎಂದು ವಿರಾಜ್ ಹೇಳುವಾಗ ಎಲ್ಲರಿಗೂ ಗಾಬರಿ ಆಯಿತು. ಅವನ ಬಗ್ಗೆ ಎಲ್ರಿಗೂ ಗೊತ್ತಿದ್ದ ವಿಚಾರವೇ. ಆತ ಕಡು ಕೋಪಿಷ್ಟ, ಜೊತೆಗೆ ಸೇಡು ಅಂತ ಬಂದರೆ ಯಾರನ್ನೂ ಬಿಡಲ್ಲ ಎನ್ನುವುದು ಗೊತ್ತಿತ್ತು. ಅಂದರೆ ನೀನು ಅವರಿಗೆ ಆ ರಾತ್ರಿ ಅವರಿಗೆ ಡೈವೋರ್ಸ್ ಕೊಡ್ತೀನಿ ಅಂದಂಗೆ ಡೈವೋರ್ಸ್ ಕೊಡ್ತೀಯಾ? ಆಶ್ಚರ್ಯದಿಂದ ಕೇಳಿದ ಬೀಬಿ. ಹೌದು, ಸತ್ಯ ಗೊತ್ತಾದ್ಮೇಲೆ ಡೈವೋರ್ಸ್ ಕೊಡ್ತೀನಿ ಎಂದು ವಿರಾಜ್ ಹೇಳುವುದು ಕೇಳಿಸ್ಕೊಂಡು ಒಳಗಡೆ ಬರುವ ತ್ರಿಶೂಲ್, ನೀನು ಕೂಡ ಡೈವೋರ್ಸ್ ಕೊಡ್ತೀನಿ ಅಂತಿದ್ಯಾ ಎಂದು ಬೇಸರ ಪಟ್ಟ. ಮೊದಲೇ ಅವನಿಗೆ ಎಲ್ಲರೂ ಡೈವೋರ್ಸ್ ತಗೊಳ್ಳೋದು ನೋಡಿ ಮದ್ವೆನೇ ಬೇಡ ಅನ್ಸಿತ್ತಲ್ವಾ, ಅದಕ್ಕೆ ಹಾಗೆ ಹೇಳಿದ್ದ. ಹೇ ತ್ರಿಶೂಲ್ ಎಂದು ಅವನನ್ನ ಅಪ್ಪಿ, ಏನಪ್ಪ ಎಲ್ಲಾದರೂ ಸ್ವಯಂವರ ನಡೆಸ್ತಿದಾರೇನೋ ನಿನ್ನ ತಾತ ಅನ್ಕೊಂಡು ಚೆನ್ನಾಗಿ ಬೈಕೊಳ್ತಿದ್ದೆ ನಾನು, ಅಷ್ಟರಲ್ಲಿ ಹಾಜರಿ ನೀಡಿದ್ಯಾ, not bad T B ಎಂದು ತ್ರಿಶೂಲ್ ಹೊಟ್ಟೆಗೆ ಕಚಗುಳಿ ಇಟ್ಟನು ವಿರಾಜ್. ಅರೆ ತ್ರಿಶೂಲ್ ಮಾತ್ರ ನಿಂಗೆ ಸರ್ಪ್ರೈಸ್ ಕೊಡೋಕೆ ನಾಟಕ ಮಾಡಿದೆ ಕಣೋ, ಅದು ಬಿಡು, ನೀನು ಡೈವೋರ್ಸ್ ಕೊಡೋಕೆ ರೆಡಿ ಇದೆಯೇನೋ ಎಂದು ಮತ್ತೆ ಕೇಳ್ದ. ಅವತ್ತು ಸಿರಿ ನನ್ನ ಮೇಲೆ ಅನುಮಾನ ಪಟ್ಟಿದ್ದು ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಅವಳನ್ನು ಸಿಕ್ಕಾಪಟ್ಟೆ ಲವ್ ಮಾಡ್ತೀನಿ ನಾನು, ಈಗಲೂ ಮಾಡ್ತಾ ಇದ್ದೀನಿ. ಆದರೆ ಅವತ್ತು ಅವಳು ನನ್ನ ವೈರಿಗಿದ್ದಷ್ಟು ನಂಬಿಕೆ ಕೂಡ ಇರೋದು ಹಾಗೆ ವರ್ತಿಸಿದ್ಲು. ಅದನ್ನು ಮಾತ್ರ ನಾನು ಕ್ಷಮಿಸಲ್ಲ. ಅದಕ್ಕೆ ಆ ಕ್ಷಣವೇ ಮದುವೆ ಮಾಡಿಕೊಂಡೆ. ಹಾಗೆ ಸತ್ಯ ಗೊತ್ತಾದಾಗ ಆ ಡೈವೋರ್ಸ್ ಕೊಡ್ತೀನಿ ಅಂತ ಕೂಡ ಹೇಳಿದೆ. ಹೇಳಿದ ಹಾಗೆ ನಡ್ಕೊಳ್ತೀನಿ. ಅವಳಿಗೆ ನನ್ನ ಪ್ರೀತಿ ಸಿಗೋದು ಕೇವಲ ಅವಳ ತಂದೆ ಎದ್ದು ಸತ್ಯ ಹೇಳೋವರೆಗೂ ಮಾತ್ರ. ಆ ನಂತರ ಅವಳನ್ನು ದೂರ ಮಾಡ್ತೀನಿ. ನನ್ನ ಪ್ರೀತಿನ ಕಳ್ಕೊಂಡೆ ಅಂತ ಅವಳಿಗೆ ಫೀಲ್ ಆಗೋ ಹಾಗೆ ಮಾಡ್ತೀನಿ. ಈ ವಿರಾಜ್ನ ಬಿಟ್ಟು ಬದುಕಲು ಕಷ್ಟಪಡಬೇಕು, ಅಷ್ಟು ಪ್ರೀತಿ ಮಾಡ್ತೀನಿ ನಾನು ಅವಳನ್ನು. ಆ ಪ್ರೀತಿಯಿಂದ ದೂರ ಆದಾಗ ಅಷ್ಟೇ ನೋವು ಕಾಡಬೇಕು ಅವಳಿಗೆ. ಅದೇ ನಾನು ಅವಳಿಗೆ ಕೊಡೋ ಶಿಕ್ಷೆ ಎಂದು ಕೋಪದಲ್ಲಿ ವಿರಾಜ್ ಹೇಳುವಾಗ, ನಾನು ಹೀಗೆ ದ್ವೇಷ ದ್ವೇಷ ಅಂತ ಚಾರು ಮೇಲೆ ದಿಲ್ರುಬಾ ಮೇಲಿನ ದ್ವೇಷ ತೋರಿಸ್ದೆ. ಅವಳ ಮನೆ ಬಿಟ್ಟು ಹೋಗೋ ಹಾಗೆ ಮಾಡಿದೆ. ಆದರೆ ನನ್ನಿಂದ ಇರೋಕ್ಕಾಗಲಿಲ್ಲ. ಆಮೇಲೆ ಬೀದಿ ಬೀದಿ ಅಲ್ದಾಡ್ದೆ. ಅವಳನ್ನ ಹುಡ್ಕೊಂಡು ಮಂತ್ರಾಲಯದ ತನಕ ಹೋಗಿದ್ದೀನಿ. It's not easy ತಿಳ್ಕೊ ಎನ್ನುತ್ತಾ ವಿರಾಜ್ ಕಡೆ ನೋಡಿ, ನಾವು ಪ್ರೀತಿಸೋರನ್ನ ಬಿಟ್ಟು ದೂರ ಇರೋಕ್ಕಾಗಲ್ಲ ವೀರ್ ಎಂದ ಬೀಬಿ. ನಿನ್ನ ದ್ವೇಷಕ್ಕೂ ನನ್ನ ಕೋಪಕ್ಕೂ ವ್ಯತ್ಯಾಸ ಇದೆ ಲಕ್ಕಿ. ಯುವರಾಜ್ಗೆ ಯಾರೂ ಬೇಕಾಗಿಲ್ಲ, ಯಾರಿಲ್ದೇನೂ ಇದ್ದು ಅಭ್ಯಾಸ ಇದೆ. ಈಗಷ್ಟೇ ಬಂದಿರೋಳನ್ನ ಮರೆಯೋದಕ್ಕೆ ಕಷ್ಟ ಏನಾಗಲ್ಲ ಎಂದು ಹೇಳುವಾಗ, ಕಾಲ ಬದಲಾದಂತೆ ಎಲ್ಲರೂ ಬದಲಾಗಬೇಕು ಎಂದ ಅಗ್ನಿ. ನೀನ್ ಬದಲಾದೆ ಅಂತನಾ ಎಂದು ಮಾತು ಮುಂದುವರಿಸಿದ ವಿರಾಜ್. ಓ ಎಸ್, ಯಾರೋ ಮಾಡಿದ ತಪ್ಪಿಗೆ ನಾನು ಎಲ್ಲ ಹುಡುಗಿರು ಸರಿಗಿಲ್ಲ ಅಂತ ಬದುಕ್ತಾ ಇರ್ಲಿಲ್ವಾ? ಒಂದ್ಸತಿ ಕಡಲು ಪ್ರೀತಿಯಲ್ಲಿ ಬಿದ್ದಿದ್ದೆ, ಮತ್ತೇಳೋಕೆ ಆಗಿಲ್ಲ. ಈಗಂತೂ ಕಡಲನ್ನ ಬಿಟ್ಟು ಒಂದು ಕ್ಷಣ ಕೂಡ ಇರೋಕ್ಕಾಗಲ್ಲ. I bet ನೀನು ಕೂಡ ಸತ್ಯ ಗೊತ್ತಾದ್ಮೇಲೂ ಇನ್ ಮಂಡೋದ್ರಿನ ದೂರ ಮಾಡ್ಕೊಳ್ಳೋದಿಲ್ಲ ಎಂದು ಚಾಲೆಂಜ್ ಹಾಕಿದ.
ಆ ಮಾತು ಕೇಳ್ತಾ ತ್ರಿಶೂಲ್, ರಿಯಲಿ ಎಲ್ಲ ಹುಡುಗಿರು ಒಂದೇ ರೀತಿ ಇರಲ್ಲ ಅಲ್ವಾ? ಇದ್ದಿದ್ರೆ ಎಲ್ಲ ಹುಡುಗಿರು ಮದುವೆ ಆಗೋದು, ಡೈವೋರ್ಸ್ ಕೇಳೋದು ಅಷ್ಟೇ ಲೈಫ್ ಅಂದ್ಕೊಳ್ತಿದ್ರೇನೋ ಎಂದ. ಅವನ ತಲೆಯಲ್ಲಿ ಹುಡುಗಿರ ಬಗ್ಗೆ ಕೊಂಚ ಕ್ಲಾರಿಟಿ ಬೇಕಿತ್ತಲ್ವಾ, ಅದಕ್ಕೆ. ಎಸ್, ಖಂಡಿತ ಎಲ್ಲ ಹುಡುಗಿರು ಒಳ್ಳೆಯವರಲ್ಲ, ಹಾಗೆ ಎಲ್ಲರೂ ಕೆಟ್ಟವರಲ್ಲ ಎಂದು ಸ್ಪಷ್ಟಪಡಿಸಿದ್ದ ಅಗ್ನಿ. ಅವಳಿಗೆ ನನ್ನ ಮೇಲೆ ಪ್ರೀತಿಗಿಂತ ಅನುಮಾನವೇ ಹೆಚ್ಚು ಅಗ್ನಿ ಎಂದು ಬೇಸರಪಟ್ಟ ವಿರಾಜ್. ಅವನಿಗೆ ಸೂಟ್ ಏರಿಸುವ ಅಗ್ನಿ, ಸತ್ಯ ಗೊತ್ತಾದ್ಮೇಲೆ ನಿನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ನಿನ್ನ ಮಂಡೋದ್ರಿನ ಕಳ್ಕೊಂಡು ನೀನು ಅಷ್ಟೇ ನೋವು ಅನುಭವಿಸುವೆ ವೀರ್ ಎಂದು ನಕ್ಕನು. ಅಗ್ನಿ, ಡೈವೋರ್ಸ್ ಕೊಡೋದಾ ಬಿಡೋದಾ ಅಂತ ಕನ್ಫ್ಯೂಸ್ ಆಗ್ತೀಯಾ ಎಂದು ಬೀಬಿ. ಮತ್ತೆ ನಮ್ಮನ್ನ ನೆನೆಸ್ಕೊ, ಹೆಂಡ್ತಿನ ದೂರ ಮಾಡಿ ಇರೋದು ಸುಲಭ ಅಲ್ಲ ಕಣೋ ಎಂದು ಅಗ್ಗು. ನಾವು ಹೇಳಿದ ಮಾತು ನೆನಪಾಗಿಲ್ಲ ಅಂದ್ರೆ ನೋಡೇ ಬಿಡೋಣ ಎಂದ ಎನ್ ಆರ್ ಐ. ಆದರೆ ನೋ ವರಿ, ಪ್ರೀತಿಗೆ ಸೋಲ್ಸೋ ಪವರ್ ಇದೆ ಅಂತ ಒಂದು ಮೆಸೇಜ್ ಹಾಕಿ ಸೋಲೊಪ್ಕೊ. ಅವಳ ಪ್ರೀತಿಯಲ್ಲೂ ನೀನು, ನಿನ್ನ ಪ್ರೀತಿಯಲ್ಲಿ ಅವಳು ಬಿದ್ದು ಇಬ್ಬರು ಒಬ್ರನ್ನೊಬ್ರು ದೂರ ಆಗೋದು ಸುಲಭ ಅಲ್ಲ ಎಂದನು ಅಗ್ನಿ. ನಿಮಗೆ ಇನ್ನೂ ಧೈರ್ಯ ಇದ್ರೆ ಚಾಲೆಂಜ್ ಮಾಡು ನೋಡೋಣ ಎಂದನು ಬೀಬಿ. ಅವರೆಲ್ಲರ ಮಾತಿಗೆ okay done, it's my challenge, ನೋಡೇ ಬಿಡೋಣ. ಅವಳ ಪ್ರೀತಿಯಲ್ಲಿ ಬಿದ್ದು ಒಲವಿಗೆ ಅಧಿಪತಿ ಆಗ್ತೀನೋ, ಅವಳ ತಪ್ಪಿಗೆ ಶಿಕ್ಷೆ ಕೊಟ್ಟು ಲಂಕಾಧಿಪತಿಯಾಗೇ ಇರ್ತೀನೋ ಎನ್ನುತ್ತಾ ಚಾಲೆಂಜ್ ಸ್ವೀಕರಿಸಿ ನಕ್ಕನು ವಿರಾಜ್. ಮುಂದೆ ಈ ಲಂಕು ಈ ಚಾಲೆಂಜ್ನಲ್ಲಿ ಗೆಲ್ತಾನ, ಅದೇನು ಪ್ಲಾನ್ ಇಟ್ಕೊಂಡಿದ್ದಾನೆ ಅಂತ ಅವನಿಗೆ ಗೊತ್ತು. ಬನ್ನಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅಂದ್ಕೊಂಡೆ ಇದೆಲ್ಲ ಪ್ಲಾನ್ ಮಾಡಿರ್ತಾರೆ ಅಂತ ಎಂದವನು ಆ ಮೊದಲ ರಾತ್ರಿಯ ಅಲಂಕಾರ ನೋಡಿ ಸಿರಿ ಕಡೆ ನೋಡಿದ. ಅವಳ ಗಂಟಲು ಒಣಗಿದ ಹಾಗೆ ಉಗುಳು ನುಂಗ್ತಿದ್ಲು. ಏನೇ ಮಿಡಲ್ ಕ್ಲಾಸ್ ಹಾಗೆ ನೋಡ್ತಿದ್ಯಾ? ನಿನ್ನ ಸ್ಟೈಲ್ನಲ್ಲಿ ಮದುವೆ ಮಾಡ್ಕೊಂಡಲ್ಲ, ಈಗ ನನ್ನ ಸ್ಟೈಲ್ನಲ್ಲಿ ಫಸ್ಟ್ ನೈಟ್ಗೆ ಮಾಡ್ಕೊಳ್ಳೋದು ಬೇಡವೇನು ಎಂದು ನಗುತ್ತಾ, ಈಗ ನನ್ನ ಟೈಮ್ ಬಂಗಾರಿ ಎಂದು ಕೊರಳಿಗೆ ಮುತ್ತಿಟ್ಟು ಸ್ನಾನಕ್ಕೆ ಹೋದ. ಕತೆ ಓದ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿರೋಂಥ ಪ್ರತಿಯೊಬ್ಬರಿಗೂ ತುಂಬ ತುಂಬ thanks. ಹಾಗೆ ನನ್ನ ಇತರೆ ಕತೆಗಳನ್ನ ಕೂಡ ಓದಿ ಇಷ್ಟೇ ಪ್ರೋತ್ಸಾಹನ ಕೊಡಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.